ಸ್ನೇಹಿತರು ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದು. ಸೊ ದಾವಣಗೆರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಸುದ್ದಿ ಅಂದ್ರೆ ದಾವಣಗೆರೆ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಸೊ ಯಾವೆಲ್ಲ ಸ್ಕೂಲ್ಸ್ ಕಾರ್ಯವನ್ನು ನಿರ್ವಹಣೆ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಈಗ ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಸೊ ಮೌಲಾನಾ ಆಜಾದ್ ಕಾಲೇಜ್ ಮತ್ತೆ ಸ್ಕೂಲ್ಸ್ ಆಗಿರ್ಬೋದು, A P J Abdul Kalam schools ಆಗಿರ್ಬೋದು. ಸೊ ಇಲ್ಲಿ ಅತಿಥಿ ಶಿಕ್ಷಕ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಈಗ ನೋಟಿಫಿಕೇಶನ್ ಮಾಡಿರುವಂಥದ್ದು. ಕ್ವಿಕ್ ಆಗಿ ಎಲ್ಲವನ್ನು ಮುಗಿಸ್ಬಿಡ್ತೀನಿ. ತುಂಬಾ ಜನ ಕೇಳ್ತಾ ಇರ್ತಾರೆ ಕಮೆಂಟ್ಸ್ ಅಲ್ಲಿ. ಸೊ ಆಯಾ ಭಾಗದವರು, ಆಯಾಯ ಜಿಲ್ಲೆಯ ಅಭ್ಯರ್ಥಿಗಳು ನಮ್ಮ ಜಿಲ್ಲೆಯ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ಸ್ ಗೊತ್ತಾದರೆ ನಮಗೆ ನಿಮ್ಮ ವಾಹಿನಿಯಿಂದ ಮಾಹಿತಿ ನೀಡಿ ಅಂತ. ಸೊ ಹಾಗಾಗಿ ಇದು ಮಾಡ್ತಿರೋದಷ್ಟೇ ಇಲ್ಲಿ. ಸೊ ದಾವಣಗೆರೆ ಜಿಲ್ಲೆಯ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ ವಸತಿ ಶಾಲೆಗಳು, ಕಾಲೇಜುಗಳು ಮತ್ತು ಮಾದರಿ ಶಿಕ್ಷಣ ಸಂಸ್ಥೆಗಳಲ್ಲಿ ತಾತ್ಕಾಲಿಕ ಅತಿಥಿ ಉಪನ್ಯಾಸಕರು ಮತ್ತು ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನ ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಮುಂದುವರೆದಂತೆ ಈ ನೇಮಕಾತಿ ಕುರಿತು ಸಂಪೂರ್ಣವಾದ ಮಾಹಿತಿ ಕೆಳಗೆ ಕೊಡಲಾಗಿದೆ ಅಂತ ಹೇಳಿದ್ದಾರೆ. ಹೇಳ್ತೀನಿ ನಾನು ಈಗ ಸೊ ಯಾವೆಲ್ಲ ಡೀಟೇಲ್ಸ್ ಇದೆ ಅಂತ. ಅಂದ್ರೆ ದಾವಣಗೆರೆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಂಡರಲ್ಲಿ ಬರ್ತಕ್ಕಂಥ ಸೊ ಸ್ಕೂಲ್ಸ್ ಅಂಡ್ ಕಾಲೇಜಸ್ ಅಲ್ಲಿ ಯಾವ್ಯಾವ ಹುದ್ದೆಗಳು ಅಲ್ಲಿ ಖಾಲಿ ಇದೆ ಅಂತ ಭರ್ತಿ ಮಾಡ್ಲಿಕ್ಕೆ ನೋಡಿ ಇಲ್ಲಿ ಸಬ್ಜೆಕ್ಟು ಮತ್ತೆ ಲಭ್ಯವಿರತಕ್ಕಂಥ ಹುದ್ದೆಗಳು ಎಲ್ಲವನ್ನ ಹೇಳಿದ್ದಾರೆ. ಯಾವ ಯಾವ ವಿಷಯಗಳಲ್ಲಿ ಹುದ್ದೆಗಳು ಲಭ್ಯ ಅಂತ ನೋಡಿ ಇಲ್ಲಿದೆ. ಇಲ್ಲಿ ಮೊದಲನೇದು ಆ ಕನ್ನಡ ವಿಷಯಕ್ಕೆ ಅತಿಥಿ ಉಪನ್ಯಾಸಕರು ಮೂರು ಹುದ್ದೆಗಳಿದೆ. ಇನ್ನು ಅತಿಥಿ ಶಿಕ್ಷಕ ಹುದ್ದೆಗಳು ಏಳಿದೆ ಒಟ್ಟು ಕನ್ನಡ ಸಬ್ಜೆಕ್ಟ್ಗೆ. ಇನ್ನು ಇಂಗ್ಲಿಷ್ಗೆ ಅತಿಥಿ ಉಪನ್ಯಾಸಕರು ನಾಲ್ಕು ಹುದ್ದೆಗಳಿದೆ. ಇನ್ನು ಅತಿಥಿ ಶಿಕ್ಷಕ ಹುದ್ದೆಗಳು ಮೂರಿದೆ. ಸೊ ಇನ್ನು ಮ್ಯಾಥ್ಸಿಗೆ ಬಂದ್ರೆ ಅತಿಥಿ ಶಿಕ್ಷಕ ಹುದ್ದೆಗಳು ಎಂಟಿದೆ, ಅತಿಥಿ ಉಪನ್ಯಾಸಕ ಹುದ್ದೆಗಳು ನಾಲ್ಕಿದೆ. ಇನ್ನು ಸೋಷಿಯಲ್ ಸೈನ್ಸ್ಗೆ ಬಂದ್ರೆ ಅತಿಥಿ ಶಿಕ್ಷಕ ಹುದ್ದೆಗಳು ಮೂರಿದೆ. ಇನ್ನು ಫಿಸಿಕ್ಸ್ಗೆ ಬಂದ್ರೆ ಅತಿಥಿ ಉಪನ್ಯಾಸಕರು ಮೂರು ಹುದ್ದೆಗಳಿದೆ. ರಸಾಯನಶಾಸ್ತ್ರಕ್ಕೆ ಬಂದ್ರೆ ಇನ್ನು ಅತಿಥಿ ಉಪನ್ಯಾಸಕರು ಇಲ್ಲಿ ಮೂರು ಹುದ್ದೆಗಳಿದೆ. ಹಾಗೇನೆ ಜೀವಶಾಸ್ತ್ರ ಬಯಾಲಜಿಗೆ ಸಂಬಂಧಪಟ್ಟ ಹಾಗೆ ನಾಲ್ಕು ಅತಿಥಿ ಉಪನ್ಯಾಸಕ ಹುದ್ದೆಗಳಿದೆ. ಅಗೇನ್ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಆರು ಅತಿಥಿ ಶಿಕ್ಷಕ ಹುದ್ದೆಗಳಿದೆ. ಇನ್ನು ಉರ್ದು ಇದಕ್ಕೆ ಅತಿಥಿ ಉಪನ್ಯಾಸಕರ ಹುದ್ದೆಗಳು ಮೂರಾದ್ರೆ ಅತಿಥಿ ಶಿಕ್ಷಕ ಹುದ್ದೆಗಳು ಎರಡಿದೆ. ಇನ್ನು ಹಿಂದಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳು ನಾಲ್ಕಿದೆ. ಫಿಸಿಕಲ್ ಟೀಚರ್ಸ್ ದೈಹಿಕ ಶಿಕ್ಷಣ ಇದಕ್ಕೆ ಅತಿಥಿ ಶಿಕ್ಷಕರ ಒಂದು ಹುದ್ದೆಗಳು ಎರಡಿದೆ. ಸೊ ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಇಲ್ಲಿ ಬ್ರೀಫ್ ಆಗಿ ಹೇಳಿದ್ರೆ, ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಬಾರಿ ನಿಮಗೆ ತಿಳಿಸಿದ್ದೀನಿ, ಆದ್ರೂ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ ನಾನು. ಸೊ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕಬೇಕು ಇದಕ್ಕೆ ಅಂತ ನೋಡಿ ಇಲ್ಲಿದೆ. ಇಲ್ಲಿ here we go. ಅರ್ಜಿದಾರರು ಮೇ ಹತ್ತೊಂಬತ್ತರೊಳಗೆ ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ನಿಂದ ಅರ್ಜಿಯನ್ನ ಫಾರ್ಮ್ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತಿದೆ. ಏನ್ ತೊಂದರೆ ಇಲ್ಲ. ಈಗಾಗಲೇ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್ ಮತ್ತೆ ಕಾಲೇಜಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಕ್ಕಂಥ ಒಂದು ಅರ್ಜಿ, ಆ ನಮೂನೆ ನಮ್ಮ ಹತ್ರ ಆಲ್ರೆಡಿ ಇದೆ. ಈಗ ಈಗಾಗಲೇ ಟೆಲಿಗ್ರಾಮ್ ಚಾನಲ್ಗೆ ಶೇರ್ ಮಾಡಿದ್ದೀನಿ. ನೀವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಬಯಸಿದ್ರೆ ಸೊ ದಯಮಾಡಿ ಈ ಕೂಡಲೇ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇದೆ. ಇದಾದ ನಂತರದಲ್ಲಿ ಈಗ ಅಗತ್ಯ ದಾಖಲೆಗಳೊಂದಿಗೆ ಪೂರ್ಣಗೊಳಿಸಿ ಅರ್ಜಿಯನ್ನ ಜಿಲ್ಲಾಧಿಕಾರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ದಾವಣಗೆರೆ ಜಿಲ್ಲಾ ಕಚೇರಿಗೆ ಸಲ್ಲಿಸಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಸೊ ಪೋಸ್ಟ್ ಮಾಡ್ಬೋದು, ಸಾಧ್ಯ ಆದರೆ ಅಲ್ಲಿ ನಿಯರೆಸ್ಟ್ ನಿಮಗೆ ಅಡ್ರೆಸ್ ಹತ್ರ ಆದರೆ ನೀವೇ ಕೂಡ ನೀವು ಖುದ್ದಾಗಿ ಹೋಗ್ಬಿಟ್ಟು ಅಲ್ಲಿ ತಲುಪಿಸ್ಲಿಕ್ಕೂ ಸೊ ನಿಮಗೆ ಅವಕಾಶ ಇದೆ. ಅದನ್ನ ಹೇಳಿದ್ದೀನಿ ಈಗ ನಿಮಗೆ. ಈಗ ಅರ್ಜಿ ನಮೂನೆ ಭರ್ತಿ ಮಾಡಿದ್ಮೇಲೆ ಯಾವ ಯಾವ ಡಾಕ್ಯುಮೆಂಟ್ಸ್ನ ಲಗತ್ತಿಸಬೇಕು ಅಂತ ಹೇಳಿದ್ದೀನಿ. ಎಲ್ಲವೂ ಕೂಡ ಸೆಲ್ಫ್ ಅಟೆಸ್ಟೆಡ್ ಆಗಿರಬೇಕು ನಿಮಗೆ. For example S S L C marks card ಆಗಿರ್ಬೋದು, ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್ಸ್ ಆಗಿರ್ಬೋದು, ಅಥವಾ ನೀವು ಬೇರೆ ಬೇರೆ ಎಜುಕೇಷನ್ ಮಾಡಿದ್ರೆ ಅದಾಗಿರ್ಬೋದು, ಮತ್ತೆ I D proof ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತೆ ಪಾಸ್ಪೋರ್ಟ್ ಫೋಟೋಸ್ ಒಂದು ಮೂರು ಬೇಕಾಗುತ್ತೆ. ಅವೆಲ್ಲವನ್ನ ಹೇಳಿದ್ದೀನಿ ನಾನು. ನನ್ನ ಪ್ರೀವಿಯಸ್ ವಿಡಿಯೋಸ್ ನೋಡ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ ಈಗ. ಸೊ ಇಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಒಂದು ಯಾವ್ದು ಬರುತ್ತೆ ಅದರದ್ದು ಇಲ್ಲಿ ಒಂದು ನಂಬರ್ ಕೊಟ್ಟಿದ್ದಾರೆ, ಲ್ಯಾಂಡ್ ಲೈನ್ ನಂಬರ್ನ. ಸೊ ದಯಮಾಡಿ ಇದಕ್ಕೆ ಕಾಲ್ ಮಾಡಿ. ಇನ್ನೂ ಜಾಸ್ತಿ ಇನ್ಫಾರ್ಮೇಶನ್ಸ್ ಬೇಕು ಅಂದ್ರೆ ನೀವು ಇಲ್ಲಿ ಕರೆ ಮಾಡಿ ಪಡ್ಕೊಳ್ಬೋದು. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಜಿಲ್ಲಾ ಕಚೇರಿ, ದಾವಣಗೆರೆ ಅಂತಿದೆ ಈಗ. ಸೊ ಯಾವ್ಯಾವ ಭಾಗದ ಬರುತ್ತೆ ಎಲ್ಲವನ್ನ ನಮ್ಮ ವಾಹಿನಿಯಿಂದ ಹೇಳ್ತಾ ಇರ್ತೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.